ಗುಜರಾತ್ನ ಅಹಮದಾಬಾದ್ನ ಭಾವನಗರದಲ್ಲಿ ಅತಿದೊಡ್ಡ ಸ್ಮಾರ್ಟ್ ಸಿಟಿ ಧೋಲೆರ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಇಂದು ಪ್ರಧಾನಿ ನರೇಂದ್ರ ಮೋದಿ ವೈಮಾನಿಕ ಸಮೀಕ್ಷೆ ನಡೆಸಿದರು ಭಾರತವನ್ನು ನಾವಿನ್ಯತೆ ಮತ್ತು ಆರ್ಥಿಕ ಬಲಕ್ಕಾಗಿ ಜಾಗತಿಕ ಕೇಂದ್ರವಾಗಿ ಸ್ಥಾಪಿಸುವ ಮಹತ್ವವನ್ನು ಈ ಯೋಜನೆ ಹೊಂದಿದೆ ನರೇಂದ್ರ ಮೋದಿಯವರು ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿಯೇ ಸ್ಮಾರ್ಟ್ ಸಿಟಿಯ ದೃಷ್ಟಿಕೋನವನ್ನು ಹೊಂದಿದ್ದರು

ಸುಮಾರು ನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಲೋಥಾನ್ನಲ್ಲಿರುವ ರಾಷ್ಟ್ರೀಯ ಕಡಲ ಪರಂಪರೆ ಸಂಕೀರ್ಣಕ್ಕೆ ಭೇಟಿ ನೀಡಿ ಪ್ರಗತಿಯನ್ನು ಪರಿಶೀಲಿಸಿದರು ಈ ರಾಷ್ಟ್ರೀಯ ಕಡಲ ಪರಂಪರೆಯ ಸಂಕೀರ್ಣವು ಭಾರತದ ವೈವಿಧ್ಯಮಯ ಕಡಲ ಇತಿಹಾಸವನ್ನು ಕಲಿಯುವ ಮತ್ತು ಅರ್ಥ ಮಾಡಿಕೊಳ್ಳುವ ಕೇಂದ್ರವಾಗಿ ಕಾರ್ಯನಿರ್ವಹಿಸಲಿದೆ ಈ ಸಂಕೀರ್ಣದ ಹೃದಯ ಭಾಗದಲ್ಲಿ ಐಕಾನಿಕ್ ಲೈಟ್ಹೌಸ್ ವಸ್ತು ಸಂಗ್ರಹಾಲಯವಿದೆ ಇದು ಎಪ್ಪತ್ತೇಳು ಮೀಟರ್ ಎತ್ತರದಲ್ಲಿದೆ इधर प्रधानी नरेंद्र मोदी अध्यक्षत राष्ट्रीय कड़ला परंपरे परिशीलना तो। अब भारत की समुद्री शक्ति को कैसे साकार किया जा रहा है उसके लिए राष्ट्रीय समुद्री विरासत परिसर जिसका निरीक्षण प्रधानमंत्री नरेंद्र मोदी ने किया और उसके बाद उसी पर एक महत्वपूर्ण बैठक की अध्यक्षता की